ಕಳಸ ಮುಖ್ಯ ರಸ್ತೆಯ ರಾಜಕಾಲುವೆಯ ನೀರು ಇಡೀ ನಮ್ಮ ಮನೆ ಮುಂದ್ಗಡೆನೆ ಬರೋದ್ರಿಂದ ಈಗ ಐದು ವರ್ಷಗಳ ಹಿಂದೆ ಪ್ಲೆಡ್ಜ್ ಬಂದಾಗ ಪೂರ ಕುಸಿದೋದಾಗ ನಾವು ಇದಕ್ಕೆ ಮರಳಿನ ಮೂಟೆ ಇಟ್ಟು ತಾತ್ಕಾಲಿಕವಾಗಿ ರೆಡಿ ಮಾಡಿದ್ವಿ. ಈಗ ಮೊನ್ನೆ ಬಂದ ಬಿರುಸಿನ ಮಳೆಗೆ ಕಳಸ ಪೇಟೆಯ ರಾಜಕಾಲುವೆಯಿಂದ ಬರ್ತಕ್ಕಂಥ ನೀರು ಇಲ್ಲಿ ಮನೆ ಮುಂದ್ಗಡೆ ಹೋಗಿದೆ, ಎಲ್ಲ ಕುಸಿದೋಗಿದೆ. ಅಧಿಕಾರಿಗಳಿಗೆಲ್ಲ ಮನವಿ ಮಾಡಿದ್ದೇವೆ, ಇದು ನಮ್ಮ ಇಲಾಖೆಗೆ ಬರಲ್ಲ, ನಮ್ಮ ಇಲಾಖೆಗೆ ಬರಲ್ಲ ಅಂತ ಹೇಳ್ತಾರೆ. ಆದ್ರೆ ಈಗ ಮುಂದಿನ ದಿನಗಳಲ್ಲಿ ಇದು ಕುಸಿಯುವ, ಪೂರ ಕುಸಿದು ಮನೆ ಬೀಳುವಂತ ಹಂತಕ್ಕೆ ತಲುಪಿದೆ. ಆ, ಇದಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈಗಾಗಲೇ ತುಂಬಾ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಆ ಮನವಿಗೆ ಯಾರು ಸ್ಪಂದಿಸ್ತಾ ಇಲ್ಲ.
ಈ ಕ್ಷೇ- ಕ್ಷೇತ್ರದ ಶಾಸಕರಿಗೆ ಗಮನಕ್ಕೆ ಎಲ್ಲರೂ ತಂದಿದ್ದೀರಾ ಸರ್?
ಶಾಸಕರಿಲ್ಲ, ಸ್ಥಳೀಯ ಮುಖಂಡರಿಗೆಲ್ಲ ಗಮನಕ್ಕೆ ತಂದಿದ್ದೇವೆ. ಎರಡ್ ಮೂರ್ ಸರಿ ಇಂಜಿನಿಯರ್ಗಳು ಬಂದು ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ದುಡ್ಡು ಬಿಡುಗಡೆ ಆಗಿದೆ ಇಲ್ಲೋ ಅಂತ ನಮಗೂ ಗೊತ್ತಿಲ್ಲ. ಆ, ಇದಕ್ಕೆ ತ್ವರಿತವಾಗಿ ಇದು ಕ್ರಮ ಕೈಗೊಳ್ಳಬೇಕು. ಇಲ್ಲಿ ಎರಡ್ ಮೂರ್ ನಾಲ್ಕು ಮನೆಗಳಿದಾವೆ, ಮನೆಗಳನ್ನು ಉಳಿಸ್ಕೊಡ್ಬೇಕು ಅಂತ ನಾವೀಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಈಗ ಸತತ ಒಂದು ವಾರದಿಂದ ಮಳೆ ಬರೋದ್ರಿಂದ ರಾಜಕಾಲುವೆ ಮುಖ್ಯ ಕಳಸಪೇಟೆ ಮುಖ್ಯ ರಸ್ತೆ ರಾಜಕಾಲುವೆ ನೀರು ಹೊಳೆ ಬಂದಂಗೆ ಬರ್ತಾ ಇದೆ. ಈ ನೀರಿನಲ್ಲಿ ಇದೇ ರೀತಿ ಆದ್ರೆ ಮುಂದೆ ಎಲ್ಲ ಮನೆಗಳು ಕುಸಿಯುವ ಹಂತಕ್ಕೆ ಬರ್ತಾ ಇದೆ. ಕೂಡಲೇ ಇದಕ್ಕೆ ತುರ್ತಾಗಿ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿಲ್ಲ?
ಈ ಎರಡ್ ಮೂರು ಸರಿ ಇಂಜಿನಿಯರ್ಗಳು ಬಂದು ಪರಿಶೀಲನೆ ಮಾಡಿದ್ದಾರೆ, ಸ್ಥಳ ಪರಿಶೀಲನೆ. ಆದ್ರೆ ಏನು ಕ್ರಮ ತಗೊಂಡಿಲ್ಲ ಇಷ್ಟರವರೆಗೆ. ಈಗ ಸತತವಾಗಿ ಒಂದು ವಾರದಿಂದ ಹೊಳೆ ಬಂದಂಗೆ ಬರ್ತಾ ಇದೆ. ಈ ರಾಜಕಾಲುವೆಯಲ್ಲಿ ಕಂಡಪಟ್ಟೆ ನೀರು ಬರ್ತಾ ಇದೆ. ಈ ಇದಕ್ಕೆ ತುರ್ತಾಗಿ ಏನಾದ್ರು ತಗೊಳ್ಬೇಕು, ಇಲ್ಲಾಂದ್ರೆ ಪೂರ ಕುಸಿಯುವ ಹಂತಕ್ಕೆ ಬೀಳ್ತಾ ಇದೆ ಇದು.
ಮತ್ತೆ ನೀವು ಕೆಲವು ವರ್ಷಗಳಿಂದ ಈ ಆ, ಚೀಲದಲ್ಲಿ ಮಣ್ಣು ಹಾಕಿ ಅದು
ಹಾ. ಮರಳಾಕಿ ಇದು ತಾತ್ಕಾಲಿಕವಾಗಿ ನಾವೇ ನಿರ್ಮಿಸ್ಕೊಂಡಿದ್ವಿ. ಈಗ ನೋಡಿದ್ರೆ ಪೂರ ಈಗ ಕುಸ್ತಿದೆ. ಈಗ ಮೊನ್ನೆ ಧಾರಾಕಾರ ಮಳೆಯಾಗಿ ಪೂರ ಕುಸ್ತೋಗಿದೆ. ಈಗ ಪ್ಲಾಸ್ಟಿಕ್ ನೋಡಿ, ನೀವು ಪ್ಲಾಸ್ಟಿಕ್ ಎಲ್ಲ ಹಾಕಿದ್ರೆ ನೋಡ್ತಿದ್ದೀರಲ್ಲ.
ನಿಮ್ಮ ಹೆಸರು?
ಹರೀಶ್.
ನೋಡಿ, ನಾನು ಕಮ್ ಕೆಲವು ಒಂದು ಹತ್ತು ವರ್ಷದಿಂದ ನಾನು ಇದನ್ನ ಅರ್ಜಿ ಕೊಡ್ತಿದ್ದೀನಿ. ಆ, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ಗೆ, ಗ್ರಾಮ ಪಂಚಾಯತಿ ಇಂಜಿನಿಯರ್ಗೆ. ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋತ್ತಿಗೆ ನಾನು ಅವರಿಗೆ ಹೇಳಿ, ಆದಷ್ಟು ಬೇಗ ಇದೊಂದು ಸರಿಯಾಗಿ ತುರ್ತು ಕ್ರಮ ತಗೊಂಡು ನೀವು ಇದನ್ನ ಆದಷ್ಟು ಬೇಗ ನೀವು ಸರಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಆ, ಕಳಸಪೇಟೆ ಮೈನು ತಡೆಗೋಡೆ ಜಾರಿಯುವ ಹಂತದಲ್ಲಿದೆ. ಅದ್ಮೇಲೆ ನಮ್ಮದು ಬಿಲ್ಡಿಂಗ್ ಮೂರು ಬಿಲ್ಡಿಂಗ್ ಇದೆ, ಮೂರು ಬಿಲ್ಡಿಂಗ್ನು ಈಗ ಜರಿಯುವ ಹಂತದಲ್ಲಿದೆ. ಹಂಗಂತೇಳಿ ಅವರು ಹೇಳಿದ್ರು, ನಾವು ಇಲ್ಲ ಸಂಬಂಧಪಟ್ಟ ಇಲಾಖೆ ನಾವು ಹೇಳ್ತೀವಿ, ಸರಿ ಮಾಡ್ತಾರೆ ಬರ್ತಾರೆ ಅಂತ ಹೇಳಿದ್ರು. ಹಂಗಂತೇಳಿ ಕೇಳಿ ಕೇಳಿ ಅರ್ಜಿ ಕೊಟ್ಟು ಕೊಟ್ಟು ನನಗೆ ಕಮ್ಮಿ ಅಂದ್ರು ಆ, ಐದು ಹತ್ತು ವರ್ಷದಲ್ಲಿ ಅರ್ಜಿ ಕೊಟ್ಟು ಕೊಟ್ಟು ನನಗೆ ಬೇಜಾರು ಹಿಡಿದು ಇದೆ. ಯಾಕಂತ ಹೇಳಿದ್ರೆ ಫೋಟೋಕ್ಕೆ ಒಂದು ಫೋಟೋ ಕಾಪಿ ಅಲ್ಲಿ ಒಂದು ಆಗಲ್ಲ, ಏಳೆಂಟು ಫೋಟೋ ಕೊಡಿ ಅಂತ ಹೇಳ್ತಾರೆ. ಕಮ್ಮಿ ಅಂದ್ರು ಸಾವಿರ ಗಟ್ಟಲೆ ಫೋಟೋಕ್ಕೆ ಆಯಿತು. ವರ್ಷ ಇಡೀ ಫೋಟೋ ತೆಗೆಯೋದು ಕೊಡೋದು, ಫೋಟೋ ತೆಗೆಯೋದು ಕೊಡೋದು, ಅರ್ಜಿ ಕೊಡಿ ಅಂತ ಹೇಳ್ತಾರೆ, ಅರ್ಜಿ ಕೊಡೋದು ಬರೋದು. ಅದ್ಮೇಲೆ ಏನು ಸಂಬಂಧಪಟ್ಟ ಇಲಾಖೆಯವರು ಏನು ಅದಕ್ಕೆ ಗಮನ ತಗೊಳ್ಳಿಲ್ಲ. ಆದ್ಮೇಲೆ ಗ್ರಾಮ ಪಂಚಾಯತಿಗೆ ಹೇಳಿದೆ, ಅವ್ರಿಗೆ ಹೇಳಿದ್ರು ಇಲ್ಲ ನಮಗೆ ಸಂಬಂಧ ಇಲ್ಲ, ಇದು ಲೋಕೋಪಯೋಗಿ ಇಲಾಖೆ ಅಂತ ಹೇಳಿದ್ರು. ಅದನ್ನ ಅವ್ರನ್ನು ಇದು ಮಾಡಿ ಮಾತಾಡಿಸಿ ಏನಾದ್ರು ಮಾಡಿ ನನಗೆ ಆದಷ್ಟು ಬೇಗ ತುರ್ತಾಗಿ ಇದು ವ್ಯವಸ್ಥೆ ಮಾಡ್ಬೇಕಂತ ಕೇಳಿದಕ್ಕೆ ಅವ್ರು ಹೇಳಿದ್ರು ಇಲ್ಲ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನಾವು ಯಾರ ಹತ್ರ ಕೇಳಬೇಕು, ಯಾರ ಹತ್ರ ಮಾಡಬೇಕು? ಯಾಕಂತ ಹೇಳಿದ್ರೆ ನಾವು ಗ್ರಾಮ ಪಂಚಾಯತಿಗೆ ಕಂದಾಯ ಕಟ್ತೀವಿ. ಅದ್ಮೇಲೆ ಇದು ಈಸತ್ತಾಗಿದೆ ಜಾಗದು. ಯಾಕಂತ ಹೇಳಿದ್ರೆ ಈಗ ಆ, ಮೂರು ಬಿಲ್ಡಿಂಗ್ ಹೋದ್ರೆ ನಮಗೆ ಯಾಕಂತ ಹೇಳಿದ್ರೆ ಇದೇ ಆಧಾರ ನಮಗೆ, ಮುಂದಿಗೆ ನಮಗೆ ಬೇರೆ ಯಾವುದು ಆಧಾರ ಇಲ್ಲ. ಯಾಕಂತ ಹೇಳಿ ನಾವು ಬ್ಯಾಂಕ್ ಲೋನ್ ಮಾಡಿರ್ತೀವಿ, ಮತ್ತೊಂದು ಆ, ತುಂಬಾ ಸಾಲ ಮಾಡ್ಕೊಂಡಿದ್ದೀವಿ. ಈ ಹಿಂಗಾದ್ರೆ ಈಗ ನಾವು ಈಗ ಬಾಡಿಗೆ ಮನೆಯವರು ಬಿಟ್ಟು ಹೋಗ್ತಾರೆ, ಮತ್ತೆ ನಮ್ಮ ಭಾವನವರಿಗೂ ಅಲ್ಲಿ ಕೂರಕ್ಕೆ ಮ- ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಆ, ಬೇರೆ ನಮಗೆ ಅಲ್ಲಿ ಉಪಯೋಗ ಇಲ್ಲ ಬೇರೆ. ಯಾಕಂತ ಹೇಳಿದ್ರೆ ಮೈನ್ ರೋಡಲ್ಲಿ ತಡೆಗೋಡೆ ಜಾರಿ ಹೋದ್ರೆ ಅಂತ ಹೇಳಿದ್ರೆ ಮೂರು ಮನೆನೂ ಖಾಲಿ ಮಾಡುವ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಆದಷ್ಟು ಬೇಗ ಹಿರಿಯ ಅಧಿಕಾರಿಗಳಾಗ್ಲಿ, ನಮ್ಮ ಸಂಬಂಧಪಟ್ಟ ಆ, ನಯನ ಮೋಟಮ್ಮ ಆಗಲಿ, ಅದ್ರ ಮೇಲೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಸಿಬ್ಬಂದಿಗಳು ಹಾಗೂ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಯಾರ ಸಂಬಂಧಪಟ್ಟ ಆದಷ್ಟು ಬೇಗ ಇದು ಕೂಡಲೇ ಈಗ ನಮಗೆ ಒಂದು ತಡೆಗೋಡೆ ಆಗಬೇಕು. ಅದ್ಮೇಲೆ ರಾಜಕಾಲುವೆ ನೀರನ್ನು ಮೊದಲು ಏನಂತ ಹೇಳಿದ್ರೆ ನೀರು ಎರಡು ಕಡೆ ಡಿವೈಡ್ ಆಗಿ ಹೋಗ್ತಿತ್ತು, ಈಗ ಎಲ್ಲ ನೀರು ನಮಗೆ ಒಂದೇ ಕಡೆ ಬರ್ತುಂಟು. ಅದಕ್ಕೆ ಯಾರು ಕಳಸಬೆಟ್ಟಲ್ಲಿ ಎಷ್ಟು ಜನ ಮೆಂಬರ್ಗಳಿದ್ರು ಅದನ್ನ ಯಾರು ಗಮನ ಹರಿಸಲ್ಲ, ನೋಡ್ತಾರೆ ಬರ್ತಾರೆ ಹೋಗ್ತಾರೆ ಅಷ್ಟು ಬಿಟ್ರೆ. ನಾವು ನೋಡಿ ಈಗ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಕೊಟ್ಟು ಆ, ಏನು ಪ್ರಯೋಜನ ಆಗಲಿಲ್ಲ. ಕಮ್ಮಿ ಒಂದು ಸಾವಿರ ಮೂಟೆ ಯಾವುದು ಸಿಮೆಂಟಿಂದು ಗೋಣಿ ಚೀಲ ತಂದು ನಾವೇ ಮನೆಯವರೇ ಮಾಡಿ. ಯಾಕಂತ ಹೇಳಿದ್ರೆ ಕೊರೋನಾ ಟೈಮಲ್ಲಿ ಜನ ಸಿಗಲ್ಲ, ಮಳೆ ಜೋರು, ಆ, ಸಂಬಳ ಕೇಳಿದ್ರೆ ಒಂದ್ ಸಾವಿರ ರೂಪಾಯಿ ಕೇಳ್ತಾರೆ ಒಬ್ಬರಿಗೆ. ಆ ನಮಗಿಲ್ಲಿ ಯಾಕಂದ್ರೆ ರೋಡಿಂದ ಇಲ್ಲಿ ಬರ್ಬೇಕು, ಭಾರಿ ಕಷ್ಟ ಆಗ್ತದೆ. ಆದ್ಮೇಲೆ ನಾವೇ ಎಲ್ಲ ಮನೆಯವರೇ ಸೇರಿ ಒಂದು ಸಾವಿರನ ಮಣ್ಣಿನ ಮೂಟೆ ಮಾಡಿ ಇಡೀ ನಾವು ಇಲ್ಲಿಂದ ಮೇಲೆ ಕಟ್ಟೆ ತನಕ ಮಾಡಿ ಫುಲ್ಲು ಮಾಡಿದ್ದು. ಅದ್ರ ಮೇಲೆ ಆ- ಅದೇ ತರ ಇತ್ತು. ಈ ನೋಡಿ ಈಗ ಹೋಸಲಿನೂ ಸ್ವಲ್ಪ ಜರಿದೋಯ್ತು. ಆದ್ಮೇಲೆ ಪುನಃ ನಾನು ಹೇಳಿದಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತೆ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಬಂದು ನೋಡಿ ನಿಮಗೆ ಆದಷ್ಟು ಬೇಗ ನಿಮಗೆ ಇದಕ್ಕೆ ಶಾಂಕ್ಷನ್ ಮಾಡ್ತೀನಿ, ಇಪ್ಪತ್ತು ಲಕ್ಷ ರೂಪಾಯಿ ಶಾಂಕ್ಷನ್ ಆಗಿದೆ ಅಂತ ಹೇಳಿದ್ರು. ನನಗೆ ಬೆಂಗಳೂರಿಂದ ಸಹ ಫೋನ್ ಬಂತು, ಆ, ಹಿಂಗೆ ನಿಮಗೆ ಶಾಂಕ್ಷನ್ ಆಗಿದೆ, ಆ, ಇದು ಕೆಲಸ ಮಾಡ್ತಾರೆ ಅಂತೇಳಿ. ಮತ್ತೆ ನೋಡಿದ್ರೆ ಆ ದುಡ್ಡು ಎಲ್ಲ ಐತೆ ಅಂದ್ರೆ ಗೊತ್ತಿಲ್ಲ, ಕೆಲಸನೂ ಆಗಿಲ್ಲ. ಯಾಕಂತ ಹೇಳಿದ್ರೆ ಆದಷ್ಟು ಬೇಗ ನಮಗೆ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಆಗಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಸಂಬಂಧಪಟ್ಟ ಇದಕ್ಕೆ ನಮ್ಮ ಆ, ಶಾಸಕ ಶಾಸಕಿಯವರು ನಯನ ಮೋಟಮ್ಮ ಅವರು ಆದಷ್ಟು ಬೇಗ ಆ, ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳಿ ಇದು ಆದಷ್ಟು ಬೇಗ ನಮ್ಗೆ ತುರ್ತಾಗಿ ಇದನ್ನ ಕಟ್ ಕಲ್ಲಿನ ಕಟ್ಟೆ ಇಲ್ಲಿಂದ ಮೈನ್ ರೋಡಿಂದ ಕೆಳ ತನಕ ಆದಷ್ಟು ಬೇಗ ಕಟ್ಟೆ ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಭಾರಿ ಅನು ಅನನುಕೂಲ ಆಗುತ್ತೆ. ಇದರಿಂದ ನಮಗೆ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೂರಕ್ಕೆ ಭಯ. ಆದಷ್ಟು ಬೇಗ ಇದನ್ನ ಸರಿಪಡಿಸಬೇಕು ಸಂಬಂಧಪಟ್ಟ ಇಲಾಖೆಯವರು.
ನಿಮ್ಮ ಹೆಸರು?
ನನ್ನ ಸಂತೋಷ ಅಂತೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.